ಮೊನ್ನೆ 27ನೇ ತಾರೀಕಿಗೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಅನ್ನುವಂಥ ಗ್ರಾಮದಲ್ಲಿ 5 ಜನ ಗೋರಕ್ಷಕರು ಶ್ರೀರಾಮ ಸೇನೆಯ ಕಾರ್ಯಕರ್ತರನ್ನು ಅಲ್ಲಿರುವಂಥ ಮತಾಂಧರು ಅವರನ್ನು ಮರಕ್ಕೆ ಕಟ್ಟಿಹಾಕಿ ಅಮಾನುಷವಾಗಿ ಹಲ್ಲೆಯನ್ನು ಮಾಡಿದ್ದಾರೆ. ಗೋವುಗಳನ್ನು ಕಳುವು ಮಾಡಿಕೊಂಡು ತಗೊಂಡು ಹೋಗ್ತಾ ಇರುವಂಥವರನ್ನು ಕಸಾಯಿಖಾನೆಯಿಂದ ರಕ್ಷಣೆ ಮಾಡಿಕೊಂಡು ತಗೊಂಡು ಹೋಗ್ತಿರ್ಬೇಕಾದ್ರೆ ಅವ್ರ ಮೇಲೆ ಮಾರಣಾಂತಿಕವಾಗಿರ್ತಕ್ಕಂಥ ಹಲ್ಲೆಯನ್ನು ಬಹಳ ಅಮಾನುಷವಾಗಿ ಮಾಡಿದ್ದಾರೆ. ರಾಜ್ಯದೊಳಗೆ ತಾಲಿಬಾನ್ ಸರ್ಕಾರ ಇದೆಯೋ ತುಗ್ಲಕ್ ಸರ್ಕಾರ ಇದೆಯೋ ಗೊತ್ತಾಗ್ತಾ ಇಲ್ಲ. ಈ ರೀತಿಯಾಗಿ ಪೊಲೀಸರ ಕಣ್ಣೆದುರುಗಡೆನೆ ದನಗಳ ಕಳ್ಗಳಿಂದ ಆಗ್ತಾ ಇದೆ, ಹಸುಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ಅದನ್ನು ನಾವು ತಡೆಯೋದಕ್ಕೆ ಪ್ರಯತ್ನ ಮಾಡಿದರೆ ಅದು ನಮ್ಮ ಮೇಲೇ ಹಲ್ಲೆ ಆಗುತ್ತೆ. ಇದನ್ನು ಇವತ್ತು ಶ್ರೀರಾಮ ಸೇನೆ ಇಡೀ ರಾಜ್ಯಾದ್ಯಂತ ಅತ್ಯಂತ ಉಗ್ರವಾಗಿ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಜೊತೆಗೆ ಆ ಇಂಗಳಿ ಗ್ರಾಮದ ಯಾರ್ಯಾರು ಜಿಹಾದಿಗಳಿದ್ದಾರೆ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. 3ನೇ ತಾರೀಕಿಗೆ, ಜುಲೈ 3ನೇ ತಾರೀಕಿಗೆ ನಾವು ಇಂಗಳಿ ಗ್ರಾಮ ಚಲೋ ಅನ್ನುವಂಥ ಕರೆಯನ್ನು ಕೊಟ್ಟಿದ್ದೀವಿ. ಇಡೀ ರಾಜ್ಯದಿಂದ ಅವತ್ತು ಗೋರಕ್ಷಕರು, ಹಿಂದೂ ಸಂಘಟನೆ ಕಾರ್ಯಕರ್ತರು ಬರ್ತಾರೆ. ನಿಮ್ಮ ಕಡೆ ಎಷ್ಟು ಬಡಿಗೆಗಳಿದ್ದಾವೆ, ಎಷ್ಟು ಮರಗಳಿದ್ದಾವೆ, ಎಷ್ಟು ಹಗ್ಗ ಇದೆ, ಎಲ್ಲ ಸಿದ್ಧ ಮಾಡ್ಕೊಳ್ಳಿ, ನೋಡ್ತೀವಿ ನಿಮ್ಮ ತಾಕತ್ತೇನಿದೆ ಅಂಥೇಳಿ. ಇವತ್ತು ಹಿಂದೂ ಸಮಾಜವನ್ನ, ಗೋಭಕ್ತರನ್ನ ಕೆಣಕುವಂಥ ಪ್ರಯತ್ನವನ್ನ ಇಲ್ಲಿರುವಂಥ ಮತಾಂಧ ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಗೋವಿನ ಸಲುವಾಗಿ ನೀವೇನಾದರೂ ಹಿಂದೂಗಳನ್ನ ಕೆಣಕಿದ್ರೆ ರಕ್ತಪಾತ ಆಗುತ್ತೆ, ಹುಷಾರು ಅನ್ನುವಂಥ ಎಚ್ಚರಿಕೆಯನ್ನ ಇವತ್ತಿನ ಪ್ರತಿಭಟನೆ ಮುಖಾಂತರವಾಗಿ ಕೊಡ್ತಾ ಇದ್ದೀವಿ. ಅಲ್ಲಿಯ ಜಿಲ್ಲಾಡಳಿತ SP ಅವರೇ, ನೀವು ಅಸಂಬದ್ಧ ಹೇಳಿಕೆಗಳನ್ನು ಕೊಡೋದು ಬಂದ್ ಮಾಡಿ. ನಿಮ್ಮ ಇತಿಹಾಸ ಗೊತ್ತಿದೆ ನಮಗೆ, ಯಾವ ರೀತಿಯಾಗಿ ನೀವು ಎಲ್ಲಿಂದ ಸಸ್ಪೆಂಡ್ ಆಗಿ ಯಾಕೆ ಬಂದಿದ್ರಿ ಅನ್ನುವಂಥದ್ದು ಗೊತ್ತಿದೆ. ಇವತ್ತು ಆ ಗೋ ರಕ್ಷಣೆ ಮಾಡುವಂಥ ಕಾರ್ಯಕರ್ತರ ಬಗ್ಗೆ ಅಪಪ್ರಚಾರ ಮಾಡುವಂಥ ಕೆಲಸವನ್ನ ಬೆಳಗಾವಿ SP ಅವರು ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೂ ಹೇಳ್ತಾ ಇದ್ದೀವಿ, ಇಂಥ ಪುಂಡರಿಗೆ, ಇಂಥ ಜಿಹಾದಿಗಳಿಗೆ ನೀವು ಬೆಂಬಲವಾಗಿ ನಿಂತರೆ ನಾಳೆ ಸರ್ಕಾರ ರಾಜ್ಯದೊಳಗೆ ನಡೆಸೋದು ಕಠಿಣ ಆಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತಾ ಇದ್ದೀವಿ. ಗಂಗಾಧರ್ ಕುಲಕರ್ಣಿ, ಶ್ರೀರಾಮ್ ಸೇನೆಯ ರಾಜ್ಯ ಅಧ್ಯಕ್ಷ.